ಬೆಳಿಗ್ಗೆ ಬೆಳಗ್ಗೆನೆ ನಾಲ್ಕು ಗಂಟೆಗೆ ಸಿಗೋ ಬಿರಿಯಾನಿ ಅನ್ನೋದೇ ಒಂದು ಫೇಮಸ್ ಆಗಿತ್ತು. ಬೆಡ್ ಮೇಲೆ ಕೂತ್ಕೊಂಡು ಕಾಫಿನ ಕೇಳೋ ನಮ್ಮ ಜನಗಳಿಗೆ ಬೆಳ್ಳಂ ಬೆಳಿಗ್ಗೆ ಎದ್ಬಿಟ್ಟು ಬಿರಿಯಾನಿ ತಿನ್ನೋದಕ್ಕೆ ಓಡೋಡೋಗೆ ಒಂದು ಟ್ರೆಂಡು ಸೆಟ್ ಆಗಿತ್ತು. ಸೂರ್ಯ ಹುಟ್ಟೋದನ್ನ ನೋಡೋದಕ್ಕಿಂತ ಮುಂಚೆ ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ ಸಖತ್ತಾಗಿ ತಿಂದು ತೇಗಿ ಆಮೇಲೆ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ಇದ್ದಿದ್ದು ನಮ್ಮ ಜನಗಳಿಗೆ ಒಂದು ಸಖತ್ ಶಾಕಿಂಗ್ ನ್ಯೂಸ್ ಕಾದಿದೆ. ಇನ್ನು ಈ ನ್ಯೂಸ್ನ ಕೇಳ್ತಾ ಇದ್ದಂಗೆ ಬೆಳಿಗ್ಗೆನೆ ಹೋಗಿ ಜಾಲಿ ರೈಡ್ ಅನ್ಕೊಂಡು ಬಿರಿಯಾನಿನ ತಿನ್ಕೊಂಡು ಬರ್ತಾ ರೂಢಿ ಮಾಡ್ಕೊಂಡಿರೋ ಜನಗಳಿಗೆ ಸಖತ್ ಬೇಜಾರಂತಾನೆ ಆಗಿರ್ಬೇಕು. ಮುಂಜಾನೆ ಮುಸುಕಿನಲ್ಲಿ ಜಾಲಿ ರೈಡ್ ಮಾಡ್ಕೊಂಡು ಅಲ್ಲಿ ಇಲ್ಲಿ ನಿಂತ್ಕೊಂಡು ಕೂಲಾಗಿ ಹೋಗಿ ಬಿಸಿ ಬಿಸಿ ಬಿರಿಯಾನಿ ತಿನ್ಕೊಂಡು ಕ್ಯೂವಲ್ಲಿ ನಿಂತ್ಕೊಂಡಲ್ವಾ ಅಂತ ಬೇಜಾರು ಮಾಡ್ಕೊಂಡು ನಾಲ್ಕು ಗಂಟೆಯಲ್ಲಿ ಚಳಿಲಿ ನಡ್ಕೊಂಡು ಮಳೆಯಲ್ಲಿ ಬಿಸಿ ಬಿಸಿ ಬಿರಿಯಾನಿನ ತಿನ್ಕೊಂಡು ಬರ್ತಾ ಇದ್ವಿ. ಆದರೆ ಈಗ ಆ ಬಿರಿಯಾನಿ ನಮಗೆ ನಾಲ್ಕು ಗಂಟೆಗೆ ಸಿಗ್ತಾ ಇಲ್ಲ. ಹೊಸಕೋಟೆ ದಮ್ ಬಿರಿಯಾನಿ ಪ್ರಿಯರಿಗೆ ಸಖತ್ ಶಾಕ್ ಕೊಟ್ಟಿರ್ತಕ್ಕಂಥ ಪೊಲೀಸರು. ಹಾಗೆ ಬಿರಿಯಾನಿ ಸೆಂಟರ್ಗಳಿಗೆ ಬೆಳಿಗ್ಗೆ ನಾಲ್ಕು ಗಂಟೆಗೆ ಬಿರಿಯಾನಿ ಮಾರುವಂತಿಲ್ಲ ಎಂದು ಖಡಕ್ ಸೂಚನೆಯನ್ನು ಪೊಲೀಸ್ ಇಲಾಖೆ ರವಾನಿಸಲಾಗಿದೆ. ಇಷ್ಟು ದಿನ ಎಲ್ಲ ಬೆಳಿಗ್ಗೆ ಎಲ್ಲ ಹೋಗ್ಬಿಟ್ಟು ಬಿರಿಯಾನಿ ತಿನ್ಕೊಂಡ್ ಬಂದಿರೋರಿಗೆ ತಲೆಗೆ ಹುಳ ಬಿಟ್ಬಿಟ್ಟು ಕೆರ್ಕೊಳ್ಳೋ ಥರ ಆಗಿರ್ಬೇಕು ಅಲ್ವಾ? ಯಾಕೆ ಈ ಥರ ಮಾಡಿದ್ದಾರೆ ಅನ್ನೋದಕ್ಕೆ ಇಲ್ಲಿದೆ ನೋಡಿ. ಇನ್ನು ಇದ್ರ ಬಗ್ಗೆ ಪೊಲೀಸರು ಹೇಳಿರೋದೇನಪ್ಪ ಅಂತಂದರೆ, ಬೆಳಗಿನ ಜಾವ ನಾಲ್ಕು ಗಂಟೆಗೆ ಬಿರಿಯಾನಿ ಸಿಗುತ್ತೆ, ಕ್ರೌಡ್ ಜಾಸ್ತಿ ಇರುತ್ತೆ ಅನ್ನೋ ಉದ್ದೇಶಕ್ಕೆ ನೈಟೆಲ್ಲ ಹೋಗ್ತಾಯಿದ್ರು. ನೈಟೆಲ್ಲ ಹೋಗೋದಕ್ಕೆ ಜಾಲಿ ರೈಡು ಆಮೇಲೆ ಲಾಂಗ್ ಡ್ರೈವ್ ಎಲ್ಲ ಹೋಗ್ತಾಯಿದ್ರು. ಇದರಿಂದ ತುಂಬ ಆಕ್ಸಿಡೆಂಟ್ಗಳಾಗ್ತಾಯಿತ್ತು, ಅತಿ ವೇಗವಾಗಿ ಗಾಡಿಗಳನ್ನ ಓಡಿಸ್ತಾಯಿದ್ರು. ಹಾಗಾಗಿ ಆಕ್ಸಿಡೆಂಟ್ನ ತಪ್ಪಿಸೋದಕ್ಕೆ ಉದ್ದೇಶಕ್ಕಾಗಿ ಈ ಥರ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಏನೇ ಆಗಲಿ, ಬಿರಿಯಾನಿ ಪ್ರಿಯರಿಗೆ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನಾಲ್ಕು ಗಂಟೆಗೆ ಬಿರಿಯಾನಿ ಸಿಗಲ್ಲ. ನೋಡಿ ಮಾಡಿ ಯೋಚನೆ ಮಾಡಿ ಹೋಗಿ ಹೋಗೋರಿದ್ರೆ.